Hello guys, welcome to my YouTube channel. Guys, ಇವತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಬಿಗ್ಗೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ನ ತೊಗೊಂಬಂದಿದ್ದೀನಿ. ಈ ಅಪ್ಲಿಕೇಶನ್ನ ಇದುವರೆಗೂ ಯಾರೂ ಯಾವ ಯೂಟ್ಯೂಬ್ ವಿಡಿಯೋದಲ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊತಿದ್ದೀನಿ. ಯಾಕಂದರೆ ಅಂಥ ಒಂದು ಸೀಕ್ರೆಟ್ ಅರ್ನಿಂಗ್ ಅಪ್ಲಿಕೇಶನ್ ತೊಗೊಂಬಂದಿದ್ದೀನಿ. ಇದರಲ್ಲಿ ಪ್ರತಿಯೊಬ್ಬರು two hundred two hundred unlimited ಆಗಿ ತೊಗೊಳ್ಬೋದು. ಅದು ಯಾವ ಥರ ತೊಗೊಳ್ಬೇಕು, ಅದನ್ನು ಏನು ಮಾಡಬೇಕು ಅಂತ ಇರಲಿ. ಟೂ ಹಂಡ್ರೆಡ್ ರುಪೀಸನ್ನು ಅನ್ಲಿಮಿಟೆಡ್ ಆಗಿ ತೊಗೋಬೋದು. ಅದನ್ನು ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಫುಲ್ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಯಾರು ವಿಡಿಯೋನ ಪಾಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಪ್ರತಿಯೊಂದು ಇಂಪಾರ್ಟೆಂಟ್ ಸ್ಟೆಪ್ಪು ನೀವು ಮಿಸ್ ಮಾಡಿದರೆ ನಿಮಗೆ two hundred rupees two hundred rupees ಅನ್ನೋಕ್ಕೂ ಬರಲ್ಲ, ಟೂ ಹಂಡ್ರೆಡ್ ರುಪೀಸ್ ಬರಲ್ಲ. ಓಕೆ, ನಾನು ಎಂಟು ಪ್ರೂಫ್ ಸದಕ್ಕೆ ಹಾಕ್ತೀನಿ ನಿಮಗೆ. ನಾನು ನನ್ನ ಮೊಬೈಲ್ ಪ್ರೂಫ್ ತೋರಿಸ್ತೀನಿ. ಮೊ ನನ್ನ ಮೊಬೈಲ್ಗೆ, ನನ್ನ ಅಕೌಂಟಿಗೆ ಟೂ ಹಂಡ್ರೆಡ್ ರುಪೀಸ್ ಬಂದಿದ್ದು. ಈ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ಕ್ಯಾಸ್ಟಲ್ ಅಂತೇಳಿ. ಈ ಆ್ಯಪ್ ಲಿಂಕ್ ಬಂದ್ಬಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಪ್ರೊ ಪ್ರೊಸೆಸನ್ನು ನನ್ನ ಮೊಬೈಲ್ ಸ್ಕ್ರೀನಲ್ಲಿ ಹೇಳ್ತೀನಿ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಬಿಗ್ಗೆಸ್ಟ್ ಅಂದರೆ ಬಿಗ್ಗೆಸ್ಟ್ ಅರ್ನಿಂಗ್ ಆ್ಯಪ್ ಇದೆ. ಓಕೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಆ್ಯಪ್ ನೇಮ್ ಬಂದುಬಿಟ್ಟು ಕ್ಯಾಸ್ಟಲ್ ಅಂತ ಇಲ್ಲಿದೆ, ತೋರಿಸ್ತೀನಿ ನೋಡಿ. ಓಕೆ, ಇಲ್ಲಿದೆ ನೋಡಿ. ಆ್ಯಪ್ ಬಂದುಬಿಟ್ಟು ಆ್ಯಪ್ ನೇಮ್ ಬಂದುಬಿಟ್ಟು ಕ್ಯಾಸ್ಟಲ್ ಅಂತ. ಇದರ ಡೌನ್ಲೋಡ್ ಲಿಂಕನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಎಲ್ಲರೂ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಇದೊಂದು ಫ್ರೀ ಮೂವಿ, ನಿಮಗಂತೂ ಅಡ್ವಾಂಟೇಜ್ ಅಡ್ವಾಂಟೇಜ್ ಇದೆ. ಏನಂದರೆ ಇದರಲ್ಲಿ ಪ್ರತಿಯೊಂದು ಮೂವಿನೂ ಫುಲ್ ಎಚ್ ಡಿಯಲ್ಲಿ ಸಿಗುತ್ತೆ. ಅದೇ ನಿಮಗೆ ಮೇನ್ ಅಡ್ವಾಂಟೇಜ್ ಅಡ್ವಾಂಟೇಜ್ ಹೇಳ್ತೀನಿ ಬನ್ನಿ ಮುಂದೆ ಯಾವ ಥರ ಇದರಲ್ಲಿ ಅರ್ನಿಂಗ್ ಮಾಡೋದಂತ. ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಪ್ರೊಫೈಲ್ ಅಂತ ಇದೆ ಅಲ್ಲ, ಅದ್ರ ಮೇಲೆ ಮೀ ಅಂತ ಏನಿದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ನಾನು ಅರ್ನಿಂಗ್ ಮಾಡಿ ಮಾಡಿರೋದು ಇದು. ಈಗ ಟೂ ಹಂಡ್ರೆಡ್ ವಿತ್ಡ್ರಾಲ್ ಮಾಡಿದ್ದನ್ನು ನಿಮಗೆ ರೆಕಾರ್ಡ್ ತೋರಿಸ್ತೀನಿ. ಇಲ್ಲಿ ಮಾ ಇಲ್ಲಿ ಈ ಥರ ನಿಮ್ಮ ಮೀ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಸ್ಟಾರ್ಟಿಂಗಲ್ಲಿ ಓಪನ್ ಮಾಡಿರ್ತಾರಲ್ಲ, ನಿಮಗೆ ರಿಜಿಸ್ಟರ್ ಆಗೋಕೆ ಕೇಳುತ್ತೆ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ವಾಟ್ಸಪ್ಪಲ್ಲಿ ಬರುತ್ತೆ. ಯಾವುದೇ ಥರ ಫೇಕ್ ಇಲ್ಲ, ಎಲ್ಲ ರಿಯಲ್ ಇದೆ, ಜೆನ್ಯೂನ್ ಅಪ್ಲಿಕೇಶನ್ ಇದೆ, ಎಲ್ಲರೂ ಟ್ರೈ ಮಾಡಿ. ಓಕೆ, ನೀವು ರಿಜಿಸ್ಟರ್ ಆದಮೇಲೆ ಹೋಮ್ ಸೆಕ್ಷನ್ಗೆ ಬನ್ನಿ. ಇಲ್ಲಿ ಪ್ರತಿಯೊಂದು ಮೂವಿನೂ ಕನ್ನಡ, ಹಿಂದಿ, ಇಂಗ್ಲೀಷ್ ಎಲ್ಲ ಮೂವಿನೂ ಸಿಗುತ್ತೆ. ಇದೇ ನಿಮಗೆ ಅಡ್ವಾಂಟೇಜ್ ಏನಂತ ಇನ್ನೂ ಮುಂದೆ ಹೇಳ್ತೀನಿ ಬನ್ನಿ. ಇಲ್ಲಿ ಇನ್ವೈಟಿಂಗ್ ಅಂತ ಏನಿದೆಲ್ಲ, ಇನ್ವೈಟ್ your friends, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಸ್ಟಾರ್ಟಿಂಗ್ ನ್ಯೂ ಯೂಸರ್ ಆಗಿರೋ ಆಗಿರೋದ್ರಿಂದ ನಿಮಗೆ ಒಂದುನೂರ ತೊಂಬತ್ತು ರೂಪಾಯಿ ಅಡ್ವಾನ್ಸ್ ಆಗಿ ಫ್ರೀಯಾಗಿ ಕೊಟ್ಟಿರ್ತಾರೆ. ಸ್ವಲ್ಪ ವೇಟ್ ಮಾಡಿ. ಹಾಂ, ಓಕೆ, ಈಗ ನಾನು ನೋಡಿ, ನಾನು ವಿತ್ಡ್ರಾಲ್ ಮಾಡಿದ್ದೀನಿ. ನೀವು ಸ್ಟಾರ್ಟಿಂಗ್ ಬಂದಾಗ ನಿಮಗೆ ಒಂದುನೂರ ತೊಂಬತ್ತು ರೂಪಾಯಿ ಫ್ರೀಯಾಗಿ ಕೊಟ್ಟಿರ್ತಾರೆ. ನೀವು ಜಾಸ್ತಿ ಏನಿಲ್ಲ, ಹತ್ತು ಜನಕ್ಕೆ ರೆಫರ್ ಮಾಡಬೇಕು. ನಾನು ರೆಫರ್ ಮಾಡಿರೋ ಇದನ್ನು ತೋರಿಸ್ತೀನಿ ನೋಡಿ. ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ವಿತ್ಡ್ರಾವಲ್, ಇಲ್ಲಿ ರೆಕಾರ್ಡ್ ಅಂತ ಇದೆಯಲ್ಲ, ರೆಕಾರ್ಡ್ ಮೇಲೆ ನೋಡಿ.
ನೋಡಿ, ಟೂ ಹಂಡ್ರೆಡ್ ರುಪೀಸ್ ವಿತ್ಡ್ರಾಲ್ ಮಾಡಿದ್ದು ನಾನು ಬ್ಯಾಂಕಿಗೆ ಬಂದಿದ್ದೆ, ನಾನು ಪ್ರೂಫ್ ಸಹ ತೋರಿಸ್ಬೋದು. ಆದರೆ ಕಮ್ಯುನಿಟಿ ಗೈಡ್ಲೈನ್ ಏನು ಈ ಯೂಟ್ಯೂಬ್ ಸ್ಟ್ರೈ ಏನಿದೆ ಅಲ್ಲ, ಇದು ತುಂಬ ಸ್ವಲ್ಪ ಸ್ಟ್ರಿಕ್ ಇದೆ. ನಮ್ಮದು ಇದು ಬ್ಯಾಂಕಿಗೆ ಬಂದಿರೋ ಯಾವುದಾದ್ರೂ ಒಂದು ಫೋಟೋ ಆಗಲಿ ಇದನ್ನು ತೋರಿಸಿದರೆ ಸ್ವಲ್ಪ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ವಿಡಿಯೋನು ಡಿಲೀಟ್ ಆಗ್ಬೋದು. ಅದಕ್ಕಾಗಿ ನಾನು ಇದನ್ನೊಂದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಡೇಟ್ ನೋಡ್ಬೋದು ನೀವು, ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದು, ಅದು ಇವತ್ತೇ ಬೆಳಗ್ಗೆ ಬಂದಿದೆ. ಓಕೆ, ಇಲ್ಲಿ ಅರ್ನಿಂಗ್ ಅಂತ ಏನಿದೆ ಅಲ್ಲ, ಇಲ್ಲಿ ನೋಡಿ, ಜಸ್ಟ್ ಹತ್ತೇ ಜನಕ್ಕೆ ರೆಫರ್ ಮಾಡಬೇಕಿರುತ್ತೆ. ಇಲ್ಲಿ ನೋಡಿ, ಒನ್ ರುಪೀಸ್ ಒನ್ ರುಪೀಸ್ ಹತ್ತು ಜನಕ್ಕೆ ಆದಮೇಲೆ ನಿಮ್ಮ ಅದು ತಾ ಆಟೋಮೆಟಿಕ್ಕಾಗಿ ಹತ್ತು ಜನ ರೆಫರ್ ಆದಮೇಲೆ ಅಲ್ಲಿ ನೀವು ಈಗ ಏನು ಬಂದ್ರಲ್ಲ ಇದೇ ಸ್ಟೆಪ್ನ ಬೈ ಇದನ್ನು ಮಾಡ್ಕೊಂಡು ಇಲ್ಲಿ ರೆಫರ್ ಸೆಕ್ಷನ್ಗೆ ಬಂದರೆ ಆಟೋಮೆಟಿಕ್ ಅದೇ ಕೇಳುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಹಾಕಿ ನೀವು ವಿತ್ಡ್ರಾಲ್ ಮಾಡ್ಬೋದು. ವಿತ್ಡ್ರಾಲ್ ಮಾಡಿದರೆ ವಿತಿನ್ ಟೂ ಡೇಸಲ್ಲಿ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ ಅಮೌಂಟು. ಇದು ಫೇಕ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಇದೆ. ನಿಮ್ಮ ನಿಮ್ಮ ಅಕೌಂಟಿಗೆ ಏನಾದರೂ ಅಮೌಂಟ್ ಬರಲಿಲ್ಲ ಅಂದರೆ ಆ ಅಮೌಂಟ್ ನಾನು ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬಂದೇ ಬರುತ್ತೆ, ಬರಲಿಲ್ಲ ಅಂದರೆ ಅಮೌಂಟ್ ನಾನು ಕೊಡ್ತೀನಿ. ಓಕೆ, ಇದು ನಿಜವಾದ ಮತ್ತು ಮತ್ತೆ ನಾಲ್ಕು ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನೀವು ಮರೆಯೋಕೆ ಹೋಗಬೇಡಿ. ಮತ್ತು ನೀವು ಯಾವ ಥರ ರೆಫರ್ ಮಾಡ್ಬೇಕಂದ್ರೆ ನೀವು ಈ ಥರ ಅಮೌಂಟ್ ಬರ್ತೈತೆ ಏನೂ ಹೇಳಕ್ಕೆ ಹೋಗಬೇಡಿ ನಿಮ್ಮ ಫ್ರೆಂಡ್ಸ್ಗೆ. ಜಸ್ಟ್ ಈ ಇಲ್ಲಿ ಮೂವೀಸ್ಗಳು ಬರ್ತವೆ ಅಂತ ಅನ್ನಿ, ತುಂಬ ಕನ್ನಡ ಮೂವೀಸ್ ಎಲ್ಲ ಸಿಗ್ತಾವಂತನ್ನಿ, ಅವರು ಮೂವೀಸ್ ಸಿಗ್ತಾವಂತ ಇದನ್ನು ಡೌನ್ಲೋಡ್ ಮಾಡ್ಕೋತಾರೆ. ನಾ ಏನು ಈಗ ಯಾವ ಪ್ರೊಸೆಸ್ ಹೇಳಿದ್ನಲ್ಲ ಅದನ್ನೇ ಹೇಳಿ ಅವ್ರಿಗೆ ಮಾಡಿಸಿ. ಆಮೇಲೆ ಇಲ್ಲಿ ನೀವು ಬರೋದು ನಿಮ್ಮ ನಿಮ್ಮ ಲಿಂಕಿಂದ ಡೌನ್ಲೋಡ್ ಮಾಡ್ಕೋಬೇಕು ಅವರು. ಈ ಥರ ಬಂದು ಇಲ್ಲಿ ಇನ್ವೈಟ್ ಅಂತ ಏನಿದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಲಿಂಕ್ ಏನು ಓಪನ್ ಆಗುತ್ತೋ ಈ ಲಿಂಕನ್ನು ಕಾಪಿ ಮಾಡ್ಕೊಳ್ಳಿ. ಇದು ನಿಮ್ದು ನಿಮ್ಮ ಲಿಂಕನ್ನು ಅವ್ರಿಗೆ ಸೆಂಡ್ ಮಾಡಿ. ಆ ಲಿಂಕ್ ಅಂತಂದ್ರೆ ಅವರು ಹತ್ತು ಜನ ಏನಾದರೂ ಆ ಲಿಂಕಿಂತ ಡೌನ್ಲೋಡ್ ಮಾಡ್ಕೊಂಡ್ರೆ ಡೌನ್ಲೋಡ್ ಮಾಡ್ಕೊಂಡು ಅವ್ರ ನಂಬರ್ ಹಾಕಿ ರಿಜಿಸ್ಟರ್ ಆದರೆ ನಿಮಗೆ ಎರಡು ನೂರು ರೂಪಾಯಿ ಫಿಕ್ಸ್ ಬಂದೇ ಬರುತ್ತೆ. ಇದನ್ನೇ ಅನ್ಲಿಮಿಟೆಡ್ ಯಾವ ಥರ ಮಾಡೋದಂದರೆ ಈ ಥರ ಒಂದು ಒಂದು ಫೋನಲ್ಲಿ ಮಾಡಿ, ಈ ಥರ ಇನ್ನೊಂದು ಫೋನಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್, ನಿಮ್ಮ ಬ್ರದರ್ ಆಗಿರ್ಬೋದು ಅಥವಾ ನಿಮ್ಮ ತಾಯಿ ತಂದೆಯವರಾಗಿರ್ಬೋದು, ಯಾರಾದರೂ ಒಟ್ಟು ಮನೆಯಲ್ಲಿ ಫೋನ್ ಇರ್ತಾವಲ್ಲ ಅವ್ರ ಫೋನಿಂದ ಮತ್ತೆ ಹತ್ತು ಜನಕ್ಕೆ ಮಾಡಿ, ಅವ್ರ ಅಕೌಂಟ್ ಹಾಕಿ ವಿತ್ಡ್ರಾಲ್ ಮಾಡಿ. ಟೂ ಡೇಸಲ್ಲಿ ಅಮೌಂಟ್ ಬರ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಇದೇ ಥರ ಅರ್ನಿಂಗ್ ರಿಲೇಟೆಡ್ ವೀಡಿಯೋಸ್ಗಳು ಅಥವಾ ಟೆಕ್ ರಿಲೇಟೆಡ್ ವಿಡಿಯೋ ವಿಡಿಯೋಸ್ಗಳು ಇನ್ನು ಮುಂದೆ ಬರ್ತಾ ಇರುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.